ಏನೇನು ಹಂಗೆ ಬಿಟ್ಟು ಮಾತಾಡಿ, ಹಂಗೆ ಬಿಟ್ಟು ಮಾತಾಡಿ. ಕಡ್ದಿಗೆ ನೀನು ಕಡ್ದಿಗೆ ಏಯ್ ಇನ್ನೇನ ಏನೇನ ನೋಡ್ರಿ ಸರ್, ನಮ್ ಬ್ಯಾಗ್ನಾಗ ರೊಕ್ಕ ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಇದ್ವು. ಆ ಇವ್ರ ಊಟ ಮಾಡಕ್ ಹೋಗ್ರಂತಂದ್ ಹೇಳಿ ನಮ್ಮನ್ನ ಕನಿಷ್ಠಕ್ಕ ಇವರು ಕ್ಯಾಂಟೀನ್ ಆಗಿಲ್ಲ, ಎಲ್ಲ ಹೊರಗಡೆ ಹೋಗ್ಯಾರ. ನಾವು ಟೀ ಸತ ಕುಡ್ದಿಲ್ಲ. ಎಮರ್ಜೆನ್ಸಿ ಇದು ದೋಸೆ ಕೊಟ್ರೆ ದೋಸೆ ತಿಂದ ಅದೇ ಬಂದಿವೆ. ಇಲ್ಲ, ಏಕ ಟಿಕೆಟ್ ತಗೊಂಡಿವಿ ಅಲ್ಲಿಂದ.
ಅಲ್ಲ,
ಒಬ್ರಿಗೊಬ್ರು ಕಂಡಕ್ಟರ್ಗಳು, ಡ್ರೈವರ್ಗಳು ಎಲ್ಲರೂ ಒಮ್ಮಕ್ಕಾಗಿ ಬರ್ತಾರೆ ನಮ್ಮ ಮೇಲೆ.
ಎಷ್ಟು ಕಳ್ತ
ಹಂಗೆ ಹಂಗೆ ಇಟ್ಕೊಂಡು ಹೇಳ್ತಾನ್ರಿ ಕಂಡಕ್ಟರು.
ಎಷ್ಟು ಕಳ್ತನ ಆಗಿದೆ?
ಹಾ,
ಎಷ್ಟು ಕಳ್ತನ ಆಗಿದೆ? ದುಡ್ಡು ಎಷ್ಟು ಹೋಗಿದೆ?
ಎಷ್ಟಾಗಿದೆ? ನಾ ಅಸಲು ಬ್ಯಾಗು ಮುಟ್ಟಿಲ್ಲ ನಾ ಇಷ್ಟವರೆಗಾಗಿ. ಇವಾಗ ಬಂದಿವಿ ಧರ್ಮಸ್ಥಳ ಬಸ್ಸಾಗ, ಅಲ್ಲಿ ಬಂದು ನಿಂದಿರ್ತಾನ.
ದುಡ್ಡು ಎಷ್ಟಿತ್ತು?
ಓ ಇದು ಬನ್ನಿ ಬರ್ರಿ, ಹೋಗ್ಬರ್ರಿ ಹೋಗ್ಬರ್ರಿ, ಬಸ್ ಐತಿ ಬರ್ರಿ ಹೋಗ್ಬರ್ರಿ.
ಅವ್ರ ಸತಿ ಹೇಳಿಲ್ಲ ನಾವು. ಅವ್ರ ಸತಿ ಹೇಳಿಲ್ಲ ನಾವು. ಒಬ್ರಿಗೊಬ್ರು ಕಂಡಕ್ಟರ್ಗಳು, ಡ್ರೈವರ್ಗಳು ಎಲ್ಲರೂ ಒಮ್ಮಕ್ಕಾಗಿ ಬರ್ತಾರೆ ನಮ್ಮ ಮೇಲೆ.
ಎಷ್ಟು ಕಳ್ತ
ಹಂಗೆ ಹಂಗೆ ಇಟ್ಕೊಂಡು ಹೇಳ್ತಾನ್ರಿ ಕಂಡಕ್ಟರು.
ಎಷ್ಟು ಕಳ್ತನ ಆಗಿದೆ?
ಹಾ,
ಎಷ್ಟು ಕಳ್ತನ ಆಗಿದೆ? ದುಡ್ಡು ಎಷ್ಟು ಹೋಗಿದೆ?
ಎಷ್ಟಾಗಿದೆ? ನಾ ಅಸಲು ಬ್ಯಾಗು ಮುಟ್ಟಿಲ್ಲ ನಾ ಇಷ್ಟವರೆಗಾಗಿ. ಇವಾಗ ಬಂದಿವಿ ಧರ್ಮಸ್ಥಳ ಬಸ್ಸಾಗ, ಅಲ್ಲಿ ಬಂದು ನಿಂದಿರ್ತಾನ.
ದುಡ್ಡು ಎಷ್ಟಿತ್ತು?
ಓ ಇದು ಬನ್ನಿ ಬರ್ರಿ, ಹೋಗ್ಬರ್ರಿ ಹೋಗ್ಬರ್ರಿ, ಬಸ್ ಐತಿ ಬರ್ರಿ ಹೋಗ್ಬರ್ರಿ.